ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ Kavitha's Prapancha Kannada vlogs YouTube ಚಾನಲ್ಗೆ welcome R welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದು ಸೋಮವಾರ ಸಾಯಂಕಾಲದ ವ್ಲಾಗ್ ಆಗಿರುತ್ತೆ. ಇದನ್ನು ನಾನು ಮಂಗಳವಾರ ಬೆಳಗ್ಗೆ ಎಷ್ಟೊತ್ತಿದ್ರೂ ಅಪ್ಲೋಡ್ ಮಾಡಲೇಬೇಕು. ಯಾಕಂತ ಅಂದರೆ ಟೂ ಡೇಸ್ಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ಅಪ್ಲೋಡ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಎಡಿಟ್ ಮಾಡೋಕ್ಕೆ ಸೋಮವಾರ ನೈಟ್ ಕೂತ್ಕೊಂಡೆ. ಎಲ್ಲ ಎಡಿಟಿಂಗ್ ಮುಗೀತು. ಎಡಿಟಿಂಗ್ ಮುಗಿದ ನಂತರ ಸೇವ್ ಮಾಡ್ಕೊಳ್ಳೋಕಂತ ಹೊರಟಾಗ ಸ್ಟೋರೇಜ್ ಫುಲ್ ಆಗಿದೆ ಅಂತ ತೋರಿಸ್ತು ಇನ್ಶಾಟ್ ಆ್ಯಪಲ್ಲಿ ನಾನು ಎಡಿಟ್ ಮಾಡುವಾಗ. ಬಟ್ ನನ್ನ ಮೊಬೈಲಲ್ಲಿ ಸ್ಟೋರೇಜ್ ನೋಡಿದ್ರೆ ಇನ್ನೂ ಸ್ಟೋರೇಜ್ ಇತ್ತು, ಸ್ಟೋರೇಜ್ ಫುಲ್ ಆಗಿಲ್ಲ. ಯಾಕಂದರೆ ನನ್ನ ಮೊಬೈಲಲ್ಲಿ ಅಷ್ಟೊಂದು ವೀಡಿಯೋಸ್, ಫೋಟೋಸ್, ಆ್ಯಪ್ಸ್ ಜಾಸ್ತಿ ಏನೂ ಇರಲಿಲ್ಲ. ಹಾಗಾಗಿ ಏನು ಮಾಡಿದೆ ಅಂದರೆ, ಆದರೂ ಕೂಡ ಇದ್ದರೂ ಇರಬಹುದು, ಸ್ಟೋರೇಜ್ ಫುಲ್ ಆಗಿದ್ದರೂ ಇರಬಹುದು ಅಂತ ಅಂದ್ಕೊಂಡು ನನಗೆ ಬೇಡಾಗಿರುವಂತಹ ಆ್ಯಪ್ಸನ್ನೆಲ್ಲ ಡಿಲೀಟ್ ಮಾಡಿಕೊಂಡೆ. ಹಾಗೆ ಸ್ಪೇಸ್ ಇಲ್ಲ ಅಂತ ಮತ್ತೆ ತೋರಿಸ್ತು. ಹಾಗಾಗಿ ಏನು ಮಾಡಿಬಿಟ್ಟೆ, ನನ್ನ ತಲೆಯಲ್ಲಿ ಇಲ್ಲವೇ ಇಲ್ಲ, ನಾನು delete all videos and photos ಅಂತ ಹೇಳಿಬಿಟ್ಟು ಗ್ಯಾಲರಿಯಲ್ಲಿ ಆಪ್ಷನ್ ಕ್ಲಿಕ್ ಮಾಡಿದರೆ ನಾನು ಇನ್ಶಾರ್ಟಲ್ಲಿ ಎಡಿಟ್ ಮಾಡಿರೋ ವೀಡಿಯೋಸ್ ಕೂಡ ಡಿಲೀಟ್ ಆಗುತ್ತೆ ಅಂತ ಅಂದ್ಕೊಂಡು ನನ್ನ ತಲೆಗೆ ಬರಲೇ ಇಲ್ಲ. ನಾನೆಲ್ಲ ವೀಡಿಯೋಸ್, ಆಲ್ ವೀಡಿಯೋಸ್ ಡಿಲೀಟ್ ಮಾಡಿ ಡಿಲೀಟ್ ಆಪ್ಷನ್ ಕೊಟ್ಬಿಟ್ಟೆ, ಆಲ್ ಇಮೇಜಸ್ ಡಿಲೀಟ್ ಆಪ್ಷನ್ ಕೊಟ್ಬಿಟ್ಟೆ. ಫುಲ್ ಕ್ಲಿಯರ್ ಆಯ್ತು ಗ್ಯಾಲರಿ. ಆಮೇಲೆ ನಾನು ಇನ್ಶಾರ್ಟ್ ಆ್ಯಪಿಗೆ ಬಂದು ನೋಡ್ತೀನಿ, ನಾನು ಎಡಿಟ್ ಮಾಡಿರುವ ವೀಡಿಯೋ ಇಲ್ಲವೇ ಇಲ್ಲ, ಫುಲ್ ಡಿಲೀಟ್ ಆಗಿಬಿಟ್ಟಿದೆ. ಹಾಗೆ ನನಗೆ ತುಂಬ ಡಿಸಪಾಯಿಂಟ್ ಆಯಿತು. ಯಾಕಂದರೆ ಅಷ್ಟು ಕಷ್ಟಪಟ್ಟು ಒಂದೊಂದು ಗಂಟೆ ಎರಡೆರಡು ಗಂಟೆ ಕೂತ್ಕೊಂಡು ಎಡಿಟ್ ಮಾಡಿ ವಿಡಿಯೋ ಡಿಲೀಟ್ ಆಯಿತು ಅಂದರೆ ಏನು ಮಾಡೋದು? ಆದರೂ ಪರವಾಗಿಲ್ಲ, ಈಗ ವೀಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದಿದೆಯಲ್ವ, ಅಷ್ಟೇ ಸಾಕು, ಅದನ್ನು ರೀಸ್ಟೋರ್ ಮಾಡ್ಕೊಂಡು ಮತ್ತೆ ಎಡಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ಮೂರು ಸರಿ ಎಡಿಟ್ ಮಾಡಿದರೂ ಕೂಡ ನನ್ನ ಗ್ಯಾಲರಿಗೆ ವೀಡಿಯೋಸ್ ಸೇವ್ ಆಗ್ತಾನೆ ಇರಲಿಲ್ಲ. ಫುಲ್ ಎಡಿಟ್ ಮಾಡಿ ಆಗ್ತಿತ್ತು. ನಾನು ಫುಲ್ ಎಡಿಟ್ ಮಾಡಿ ಆದಮೇಲೆ ಸೇವ್ ಮಾಡ್ಕೊಳ್ಳೋಕೆ ಹೋದರೆ ಸೇವಿಂಗ್ ಆಪ್ಷನ್ ತೋರಿಸ್ತಾ ಇರಲಿಲ್ಲ. ಹೋಗಲಿ, ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳೋಣ ಎಡಿಟ್ ಮಾಡಿದ್ದಂತ ಹೇಳಿದರೆ ಶೇರ್ ಮಾಡ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ. ಯಾಕಂದರೆ ಸೇವ್ ಮಾಡಿದ ಮೇಲೆ ತಾನೇ ಅದು ಶೇರ್ ಮಾಡೋಕ್ಕಾಗೋದು. ಸೇವ್ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ, ಶೇರ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಹಾಗೆ ನನಗೆ ಆಮೇಲೆ ಗೊತ್ತಾಯಿತು, ಇದು ನನ್ನ ಸ್ಟೋರೇಜ್ ಪ್ರಾಬ್ಲಮ್ ಅಲ್ಲ, ಇನ್ಶಾರ್ಟಲ್ಲಿ ಆ ರೀತಿ ಆಪ್ಷನ್ ತೋರಿಸುತ್ತೆ ಅಂತ ಅಂದ್ಕೊಂಡು ಗೊತ್ತಾಯಿತು. ಆಮೇಲೆ ನಾನು ಯೂಟ್ಯೂಬಲ್ಲಿ ನೋಡಿದೆ ಯಾವ ರೀತಿ ಸೊಲ್ಯೂಷನ್ ಅದಕ್ಕೆ ಅಂತ. ಅವರು ಹೇಳ್ಕೊಟ್ಟ ಸೊಲ್ಯೂಷನನ್ನು ಟ್ರೈ ಮಾಡಿದೆ, ಬಟ್ ನನ್ನ ಮೊಬೈಲಲ್ಲಿ ಅದೇನು ವರ್ಕ್ ಆಗಲಿಲ್ಲ. ಹಾಗಾಗಿ ನಂಗೆ ಗೊತ್ತಾಯಿತು ಇದು ಇನ್ಶಾರ್ಟ್ ಆ್ಯಪಲ್ಲಿ ಏನೋ ಪ್ರಾಬ್ಲಮ್ ಅಂತ ಅಂದ್ಕೊಂಡು ನಾನು, ಸ್ಪೇಸ್ ಇದೆ ನನ್ನ ಮೊಬೈಲಲ್ಲಿ, ಸ್ಟೋರೇಜ್ ಏನು ಫುಲ್ ಆಗಿಲ್ಲ. ಹಾಗಾಗಿ ನಾನು ವಿ ಎನ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡೆ. ವಿ ಎನ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಎಡಿಟ್ ಮಾಡೋಕ್ಕಂತ ಹೋದೆ.
ಅದರಲ್ಲಿ ಎಡಿಟ್ ಮಾಡೋಕ್ಕಂತ ಹೋದಾಗ ನನಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಯಾಕಂದರೆ ವಿ ನನಗೆ ಯಾವಾಗಲೂ ಇನ್ಶಾರ್ಟಲ್ಲಿ ಎಡಿಟ್ ಮಾಡೋದು ಈಸಿ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಯಾವಾಗಲೂ ನಾನು ಇನ್ಶಾರ್ಟಲ್ಲಿ ಎಡಿಟ್ ಮಾಡಿ ಮಾಡಿ ನನಗೆ ರೂಢಿಯಾಗಿತ್ತಲ್ಲ, ಹಾಗೆ ನನಗೆ ಕಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ. ವಿ ಎನ್ ಆ್ಯಪಲ್ಲಿ ನನಗೆ ತುಂಬ ಕಷ್ಟ ಅನ್ನೋ ಥರ ಫೀಲ್ ಆಯಿತು. ಹಾಗಾಗಿ ನಾನು ವಿ ಎನ್ ಆ್ಯಪಲ್ಲೂ ಕೂಡ ಎಡಿಟ್ ಮಾಡೋಕ್ಕೆ ಹೋಗಲಿಲ್ಲ. ಅದರಲ್ಲಿ ನನಗೆ ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ವಿ ಎನ್ನಲ್ಲಿ ಕಷ್ಟ ನನಗೆ ಅನಿಸಿರ್ಬೋದು, ಬೇರೆಯವರಿಗೆಲ್ಲ ಎಡಿಟ್ ಮಾಡಿ ಗೊತ್ತಿದ್ದವರಿಗೆಲ್ಲ ಅನಿಸಿರ್ಲಿಕ್ಕಿಲ್ಲ. ಹಾಗೆ ನಾನು ಮತ್ತೆ ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ನನ್ನ ವೀಡಿಯೋಸ್ನೆಲ್ಲ ನಾನು ನನ್ನ ಅಮ್ಮನ ಮೊಬೈಲ್ಗೆ ಶೇರ್ ಮಾಡ್ಕೊಂಡಿದ್ದೀನಿ. ಶೇರ್ ಮಾಡ್ಕೊಂಡೀಗ ಅದರಲ್ಲಿ ನಾನು ಎಡಿಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನೂ ಪ್ರಾಬ್ಲಮ್ ಬರ್ತಾಯಿಲ್ಲ, ಇನ್ ಶಾರ್ಟ್ ಪ್ರಾಬ್ಲಮ್ ಬಂದಿಲ್ಲ. ನಾನು ಸುಮ್ಮನೆ ಹಾಗೆ ಎಲ್ಲ ವೀಡಿಯೋಸ್ನ ಎಡಿಟ್ ಮಾಡೋಕ್ಕಂತ ಹಾಕೊಂಡ್ಬಿಟ್ಟು ಸೇವ್ ಆಪ್ಷನ್ ಕೊಟ್ಟೆ, ಅದರಲ್ಲಿ ಸೇವ್ ಆಯಿತು. ಹಾಗೆ ಇವಾಗ ಎಡಿಟ್ ಮಾಡ್ತಾಯಿದ್ದೀನಿ, ಏನೂ ಪ್ರಾಬ್ಲಮ್ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗಲ್ಲಿ ನಾನು ಏನೋ ವ್ಲಾಗ್ ಮಾಡೋಕ್ಕೆ ಹೋಗಿದ್ದು, ಬಟ್ ಈಗ ಎಡಿಟ್ ಮಾಡೋಕೆ ಏನೋ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪರವಾಗಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದ್ರ ಬಗ್ಗೆ, ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ಹೋಗಿದ್ದೆ ಅಲ್ವಾ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾನು ಯಾವುದ್ರ ಬಗ್ಗೆ ವ್ಲಾಗ್ ಮಾಡೋಕ್ಕೆ ಹೋಗಿದ್ದೆ ಅಂದರೆ ಕ್ಲೀನಿಂಗ್ ಟಿಪ್ಸ್ ಬಗ್ಗೆ ವ್ಲಾಗ್ ಮಾಡೋಕ್ಕೆ ಹೋಗಿದ್ದೆ. ಬಟ್ ಅದು ಕ್ಲೀನಿಂಗ್ ಟಿಪ್ಸ್ ಹೋಗಿ ನನ್ನ ಎಡಿಟಿಂಗ್ ಪ್ರಾಬ್ಲಮ್ ಬಗ್ಗೆ ಶೇರ್ ಮಾಡ್ಕೊಳ್ಳೋ ಹಾಗೆ ಆಯಿತು. ಪರವಾಗಿಲ್ಲ, ಅಂದರೆ ನಾನು ಹೇಳಲೇಬೇಕು, ಟೂ ಡೇಸ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಪ್ಲೋಡ್ ಮಾಡಿಲ್ಲ ಅಂದರೆ ತಪ್ಪಾಗುತ್ತೆ. ಅಂದರೆ ಅಪ್ಲೋಡ್ ಮಾಡ್ತೀನಿ ಅಂತ ಚಾಲೆಂಜ್ ತೊಗೊಂಡ್ಬಿಟ್ಟು ಅಪ್ಲೋಡೇ ಮಾಡಿಲ್ಲ, ಯಾಕೆ ರೀಸನ್ ಅಂತ ನಿಮಗೂ ಗೊತ್ತಾಗಬೇಕಲ್ಲ. ಹಾಗಾಗಿ ನಾನು ಇರೋ ರೀಸನ್ನ ಹೇಳ್ಕೊಂಡೆ ಅಷ್ಟೇ. ಈ ವ್ಲಾಗ್ ಏನು ಮಾಡಬೇಕಂತ ಅಂದ್ಕೊಂಡಿದ್ದೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮಾಡ್ತೀನಿ, ಹೇಳ್ತೀನಿ. ಹಾಗೆ ನಾನು ಫಸ್ಟ್ ಟೈಮ್ ಒಂದು ಎಗ್ ಮ್ಯಾಗಿ ರೆಸಿಪಿಯನ್ನು ಟ್ರೈ ಮಾಡಿದ್ದೆ. ಹಾಗೆ ನಾನು ಟೇಸ್ಟ್ ಹೇಗೆ ಬಂದಿತ್ತು ಅಂತ ಹೇಳಿಬಿಟ್ಟು ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೋತೀನಿ ಈ ರೆಸಿಪಿಯನ್ನು. ನಾನಿಲ್ಲಿ ಎಗ್ ರೆಸಿಪಿ ಎಗ್ ಮ್ಯಾಗಿ ರೆಸಿಪಿಯನ್ನು ಮಾಡೋದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊವನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಹಸಿಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯನ್ನು ಮಿಡಲಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು ದೊಡ್ಡ ದೊಡ್ಡ ಪೀಸನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮ್ಯಾಗಿ ಮಾಡ್ಕೊಳ್ಳೋದಕ್ಕೆ ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಪಾತ್ರೆ ಬಿಸಿ ಆದ ನಂತರ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಕಟ್ ಮಾಡಿ ಇಟ್ಕೊಂಡಿದ್ದವಲ್ಲ ಒಂದು ಹಸಿ ಮೆಣಸಿನ್ಕಾಯಿನ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕೊಂಡ್ಬಿಟ್ಟು ಹಸಿ ವಾಸನೆ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡಾದ ನಂತರ ಕಟ್ ಮಾಡ್ಕೊಂಡಿದ್ವಲ್ವ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮೆತ್ತಗಾಗೋ ತನಕನೂ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು.
ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆದ ನಂತರ ಕಟ್ ಮಾಡಿ ಇಟ್ಕೊಂಡಂತಹ ಟೊಮ್ಯಾಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊ ಕೂಡ ಅಷ್ಟೇ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲೆಲ್ಲ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಮೆತ್ತಗಾದ ನಂತರ ಒಂದು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಪ್ಯಾಕೆಟ್ ಮ್ಯಾಗಿಗೆ ಎರಡು ಮೊಟ್ಟೆಯನ್ನು ಬಳಸ್ತಾ ಇದ್ದೀನಿ. ನಿಮಗೆ ಮೊಟ್ಟೆ ಜಾಸ್ತಿ ಇಷ್ಟ ಆಗಿದರೆ ನೀವು ಜಾಸ್ತಿ ಮೊಟ್ಟೆಯನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿ ನನಗೆ ಎರಡು ಮೊಟ್ಟೆನೇ ಒಂದು ಮ್ಯಾಗಿಗೆ ಕಡಿಮೆ ಅಂತ ಅನ್ನಿಸ್ತು. ನೀವು ಜಾಸ್ತಿ ಯೂಸ್ ಮಾಡೋದು ಒಳ್ಳೆಯದು, ಜಾಸ್ತಿ ಮೊಟ್ಟೆನ ಇಷ್ಟಪಡೋರಾದರೆ. ನಾನು ಎರಡು ಮೊಟ್ಟೆನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಾವಿಲ್ಲಿ ಎರಡು ಮೊಟ್ಟೆಯನ್ನು ಎಗ್ ಬುರ್ಜಿ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾರ್ಮಲ್ ಎಗ್ ಬುರ್ಜಿ ನಾವು ಹೇಗೆ ಮಾಡ್ಕೋತೀವಿ ನೋಡಿ, ಅದೇ ರೀತಿ ಎಗ್ ಬುರ್ಜಿ ರೀತಿ ಆಗೋ ಥರ ಮೊಟ್ಟೆನ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ವ ಇವಾಗ, ಆ ರೀತಿ ಆಗೋ ತನಕನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ನಾವಿಲ್ಲಿ ಈ ರೀತಿ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನಾರ್ಮಲ್ ಎಗ್ ಬುರ್ಜಿ ಯಾವ ರೀತಿ ಆಗುತ್ತೆ ನೋಡಿ, ಆ ರೀತಿ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮ್ಯಾಗಿನ ಬೇಯಿಸ್ಕೊಳ್ಬೇಕಲ್ವ, ಹಾಗಾಗಿ ನಾನು ಇದೇ ಪಾತ್ರೆಯಲ್ಲಿ ಮ್ಯಾಗಿನ ಬೇಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸಪ್ರೇಟಾಗಿ ತೆಗೆದಿಡ್ತಿದ್ದೀನಿ ಎಗ್ಗನ್ನು. ಎಗ್ ರೆಸಿಪಿ ಮಾಡಿದ್ವಲ್ಲ, ಅದನ್ನು ಸಪ್ರೇಟಾಗಿ ತೆಗೆದಿಡ್ತಿದ್ದೀನಿ. ನೀವು ಬೇಕಾದರೆ ಇದೇ ರೀತಿ ನಂತರನೇ ಅದೇ ಪಾತ್ರೆಯಲ್ಲಿ ಮಾಡಿದ್ರೆ ಸಪ್ರೇಟಾಗಿ ತೆಗೆದು ಮಾಡ್ಬೋದು, ಇಲ್ಲಾಂದರೆ ಬೇರೆ ಪಾತ್ರೆಯಲ್ಲಿ ಕೂಡ ಮಾಡ್ಕೊಳ್ಬಹುದು. ನಾನಿಲ್ಲಿ ಸುಮ್ಮನೆ ಯಾಕೆ ಬೇರೆ ಪಾತ್ರೆ ಯೂಸ್ ಮಾಡೋದಂತ ಹೇಳ್ಬಿಟ್ಟು ಅದೇ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಈ ರೀತಿ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಟ್ರೆ ಆಯಿತು, ಅದೇ ಪಾತ್ರೆಯಲ್ಲಿ ಮಾಡ್ಕೊಳ್ಬೋದು, ಬೇರೆ ಪಾತ್ರೆಯಲ್ಲಿ ಮಾಡೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಮೊಟ್ಟೆಯನ್ನೆಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡೆ. ಇವಾಗ ಅದೇ ಪಾತ್ರೆಗೆ ಎರಡು ಲೋಟ ನೀರನ್ನು ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಒಂದು ಪ್ಯಾಕೆಟ್ ಮ್ಯಾಗಿಗೆ ಎರಡು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀರು ಕಾದ ನಂತರ ನಾನು ಒಂದು ಪ್ಯಾಕೆಟ್ ಮ್ಯಾಗಿನ ಒಂದು ಒಂದು ಪೀಸ್ ಇರುತ್ತಲ್ವ ಒಂದು ಪ್ಯಾಕೆಟಲ್ಲಿ, ಅದನ್ನು ಮೂರು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ದೊಡ್ಡ ಪಾತ್ರೆ ಆಗಿರೋದ್ರಿಂದ ಮುಳುಗೋದಿಲ್ಲ ಇಡೀ ಮ್ಯಾಗಿ, ಹಾಗಾಗಿ ಮೂರು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮ್ಯಾಗಿನ ಹಾಕೊಂಡಾದ ನಂತರ ಈ ರೀತಿ ಕುದಿಯೋ ತನಕನೂ ಹಾಗೆ ಮ್ಯಾಗಿ ಸಾಫ್ಟ್ ಆಗೋ ತನಕನೂ ಕುದಿಸ್ಕೊಳ್ಬೇಕು. ಆಮೇಲೆ ಮ್ಯಾಗಿಲಿ ಬಂದಿರುತ್ತಲ್ವ ಮ್ಯಾಗಿ ಮಸಾಲ ಪೌಡರ್, ಅದನ್ನು ಹಾಕ್ಕೊಳ್ಬೇಕು. ಹಾಗೆ ನಿಮಗೆ ಒಂದು ಹೇಳೋದು ಮರ್ತೋದೆ, ಆವಾಗಲೇ ನಾವು ಎಗ್ ರೆಸಿಪಿ ಏನು ಮಾಡ್ಕೊಂಡಿದ್ವಲ್ವ, ನೀವೆರಡು ಮೂರು ಮ್ಯಾಗಿನ ಯೂಸ್ ಮಾಡೋದಾದರೆ ನಿಮಗೆ ಅದರಲ್ಲಿ ಎರಡು ಮೂರು ಮ್ಯಾಗಿಲಿ ಒಂದು ಎಕ್ಸ್ಟ್ರಾನೇ ಬಂದಿರುತ್ತಲ್ವ, ಅಂದರೆ ಎರಡು ಮೂರು ಮ್ಯಾಗಿಲಿ ಒಂದೊಂದು ಒಂದೊಂದು ಮಸಾಲೆಗಳಿರುತ್ತಲ್ಲ, ಅದರಲ್ಲಿ ಒಂದು ಮ್ಯಾಗಿ ಮಸಾಲವನ್ನು ನೀವು ಎಗ್ ರೆಸಿಪಿ ಮಾಡೋವಾಗಲೇ ಅರಿಶಿನ ಉಪ್ಪು ನಾವು ಹಾಕೊಳ್ತೀವಲ್ವ, ಆವಾಗಲೇ ಹಾಕೊಂಡ್ಬಿಡಿ. ಯಾಕಂದರೆ ಮೊಟ್ಟೆಗೂ ಕೂಡ ಇದು ಮಸಾಲೆ ಹಿಡ್ಕೊಳ್ಳುತ್ತೆ ಮ್ಯಾಗಿ ಮಸಾಲ. ನಾನಿಲ್ಲಿ ಒಂದೇ ಮ್ಯಾಗಿ ಮಾಡ್ತಿದ್ದರಿಂದ ಒಂದೇ ಮ್ಯಾಗಿಲಿ ಒಂದೇ ಮಸಾಲ ಬರುತ್ತಲ್ವ, ಹಾಗಾಗಿ ನಾನು ಅಲ್ಲಿ ಯೂಸ್ ಮಾಡಲಿಲ್ಲ, ಇಲ್ಲಿ ಮ್ಯಾಗಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವೆರಡು ಮೂರು ಮಾಡೋದಾದರೆ ಒಂದು ಮಸಾಲಾನ ಅಲ್ಲಿ ಯೂಸ್ ಮಾಡ್ಕೊಳ್ಳಿ ಎಗ್ ಎಗ್ ರೆಸಿಪಿ ಮಾಡ್ಕೊಳ್ಳುವಾಗ.
ಈ ರೀತಿ ಮ್ಯಾಗಿ ಇಷ್ಟು ಕುದ್ದಾದ ನಂತರ, ಇಷ್ಟು ಸಾಫ್ಟ್ ಆದ ನಂತರ ನಾವು ಆವಾಗಲೇ ಏನು ಎಗ್ ರೆಸಿಪಿ ಮಾಡಿಟ್ಕೊಂಡಿದ್ವಲ್ವ, ಎಗ್ ಬುರ್ಜಿ ರೀತಿ ಏನು ಮಾಡ್ಕೊಂಡಿದ್ವಲ್ವ, ಅದನ್ನು ಇವಾಗ ಇಲ್ಲಿ ಹಾಕ್ಕೊಳ್ಬೇಕು. ನಿಮಗೇನಾದರೂ ಜಾಸ್ತಿ ಡ್ರೈ ಬೇಕು ಅಂತ ಇದ್ದರೆ ಮ್ಯಾಗಿ ಸ್ವಲ್ಪ ನೀರು ಹೋಗೋ ತನಕನೂ, ಮ್ಯಾಗಿಯಲ್ಲಿರೋ ನೀರು ಖಾಲಿಯಾಗೋ ತನಕನೂ ಸ್ವಲ್ಪ ನೀವು ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಹಾಕ್ಕೊಳ್ಬಹುದು. ಇಲ್ಲ ನಿಮಗೆ ನೀರು ನೀರಾಗಿರಲಿ ಸ್ವಲ್ಪ ಅಂತ ಇದ್ದರೆ ಈ ರೀತಿ ನಾನಿವಾಗ ಎಷ್ಟು ಬಿಟ್ಟಿದ್ದೀನಿ ನೋಡಿ, ಅಷ್ಟು ನೀರನ್ನ ಬಿಟ್ಬಿಟ್ಟು ಮ್ಯಾಗಿಗೆ ನಾವು ಎಗ್ ರೆಸಿಪಿ ಏನು ಮಾಡ್ಕೊಂಡಿದ್ವಲ್ವ ಅದನ್ನು ಹಾಕ್ಕೊಂಡ್ಬಿಟ್ರೆ ಆಯಿತು. ಈಗ ಏನು ಎಗ್ ರೆಸಿಪಿ ಮಾಡ್ಕೊಂಡಿದ್ವಲ್ವ ಅದನ್ನು ಹಾಕ್ಕೊಂಡಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಅದೇ ಆವಾಗಲೇ ಹೇಳಿದ್ನಲ್ವ ನಾನು, ನಿಮಗೆ ಜಾಸ್ತಿ ನೀರು ಬೇಕಂತ ಇದ್ದರೆ, ಅಂದರೆ ಸ್ವಲ್ಪ ನೀರು ನೀರಾಗಿರಲಿ ಅಂತ ಇದ್ದರೆ ಈ ರೀತಿ ನೀರಿರುವಾಗಲೇ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲದೇ ಇದ್ದರೆ ನಿಮಗೆ ಡ್ರೈ ಬೇಕಂತ ಇದ್ದರೆ ಆಲ್ರೆಡಿ ನೀರೆಲ್ಲ ಖಾಲಿ ಆಗೋ ತನಕ ಬಿಟ್ಟು ಆಮೇಲೆ ಎಗ್ ರೆಸಿಪಿ ಏನು ಮಾಡ್ಕೊಂಡಿರ್ತೀರಲ್ಲ ಅದನ್ನು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇವಾಗ ನಮ್ಮ ಮ್ಯಾಗಿ ರೆಡಿ ಆಗಿದೆ ನೋಡಿ, ಎಗ್ ಮ್ಯಾಗಿ ರೆಡಿ ಆಗಿದೆ. ಫೈನಲ್ ಆಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮ egg Maggi recipe super duper ಆಗಿ ರೆಡಿಯಾಗಿರುತ್ತೆ. ನೋಡಿ, ಇವಾಗ ಫೈನಲ್ ಆಗಿ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಈ ಮ್ಯಾಗಿ ನನಗಂತೂ ಫಸ್ಟ್ ಟೈಮ್ ಟ್ರೈ ಮಾಡಿದವ್ರ ಥರ ಟೇಸ್ಟ್ ಬಂದಿರಲಿಲ್ಲ, ಸತ್ಯವಾಗ್ಲೂ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಹಾಗೆ ಈ ರೆಸಿಪಿಯನ್ನು ನೀವೇನಾದರೂ ಟ್ರೈ ಮಾಡಿದರೆ, ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ, ಚೆನ್ನಾಗಿ ಬಂದಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂದಿತ್ತು ನೀವು ಮಾಡಿರೋ ಈ ರೆಸಿಪಿ ಅಂತ ಹೇಳಿಬಿಟ್ಟು. ಹಾಗೆ ಮಿಸ್ ಮಾಡದೆ ಟೀ ಅಥವಾ ಕಾಫಿನ ಮಾಡ್ಕೊಂಡು ಕುಡೀರಿ ಈ ರೆಸಿಪಿ ಜೊತೆ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋವನ್ನು ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ವಿಡಿಯೋನ ನೋಡಿ. Thanks for watching. Bye bye.